ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹೈಡ್ರಾಫೇಶಿಯಲ್ ಅಂದರೆ ಏನು, ಅದ್ರ ಹಿಂದಿರೋ ವೈಜ್ಞಾನಿಕತೆ ಏನಿದೆ, ಅದನ್ನು ಹೇಗೆ ಮಾಡಲಾಗತ್ತೆ, ಅದ್ರ ಪ್ರಯೋಜನಗಳೇನು, ಇವನ್ನೆಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ನಾನು doctor Shilpa Bhat, Subodha Skin and Cosmetic Clinic ಬೆಂಗಳೂರಿಂದ. ನಾನೊಬ್ಳು ಸ್ಕಿನ್ ಸ್ಪೆಷಲಿಸ್ಟ್. ಈ ಹೈಡ್ರಾಫೇಶಿಯಲ್ ಅನ್ನೋವಂಥದ್ದು ಒಂದು ಐದಾರು ಸ್ಟೆಪ್ಸ್ ಅಲ್ಲಿ ಮಾಡಲಾಗತ್ತೆ. ಹೈಡ್ರಾ ಅಂದ್ರೆ ವಾಟರ್ ಅಥವಾ ನೀರು, ಫೇಶಿಯಲ್ ಅಂದ್ರೆ ಮುಖನ ಚಂದ ಮಾಡ್ಲಿಕ್ಕಿರುವಂತಹ ಒಂದು ಪ್ರೊಸೀಜರು. ಅದರಲ್ಲಿ ಮಸಾಜಸ್ ಇನ್ಕ್ಲೂಡ್ ಆಗಿರುತ್ತೆ ಹಾಗೂ ಕೆಲವು ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ನ ಮುಖಕ್ಕೆ ಹಚ್ಚಲಾಗತ್ತೆ. ಸೊ ಈಗ ಹೈಡ್ರಾಫೇಶಿಯಲ್ ಅಲ್ಲಿ ಏನೇನ್ ಸ್ಟೆಪ್ಸ್ ಇದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ಸ್ಟೆಪ್ ನಲ್ಲಿ ಮುಖನ ಥೊರೋ ಆಗಿ ಕ್ಲೀನ್ ಮಾಡಲಾಗತ್ತೆ. ಸೊ ಕ್ಲೀ ಒಂದು ಒಳ್ಳೆ ಕ್ಲೆನ್ಸರ್ ಇರುತ್ತೆ, ಅದರಲ್ಲಿ ಕ್ಲೀನ್ ಮಾಡಿ ಅದ್ರ ಜೊತೆಗೆ ಆ ಸ್ವಲ್ಪ ನರಿಶ್ಮೆಂಟ್ ಕೊಡುವಂತಹ ಸಿರಮ್ ಜೊತೆ ಆಡ್ ಮಾಡಿಕೊಂಡು ಕ್ಲೀನ್ ಮಾಡಲಾಗತ್ತೆ. ಸೆಕೆಂಡ್ ಸ್ಟೆಪ್ಪು ಎಕ್ಸ್ಫೋಲಿಯೇಷನ್. ಇಲ್ಲಿ ಎರಡು ರೀತಿಯ ಮೆಕ್ಯಾನಿಸಮ್ ಇನ್ಕ್ಲೂಡ್ ಆಗಿದೆ. ಒಂದು ವಾಟರ್ ಅಥವಾ ಹೈಡ್ರಾ ವಾಟರ್ನ ಇನ್ಫ್ಯೂಸ್ ಮಾಡಲಾಗತ್ತೆ. ಅದ್ರ ಜೊತೆಗೆ ಒಂದು ಸಕ್ಷನ್ ಟಿಪ್ ಇರುತ್ತೆ, ವೋರ್ಟೆಕ್ಸ್ ಟಿಪ್ ಅಂತ ಹೇಳ್ತಾರೆ ಅದನ್ನ. ಅದು ಒಂದು ರೀತಿ ಫ್ಲೂಯಿಡ್ ಡೈನಮಿಕ್ಸ್ ಇಂದಾಗಿ ಆ ವಾಟರ್ ನಿಮ್ಮ ಸ್ಕಿನ್ ಒಳಗಡೆ, ಅದರ ನಿಮ್ಮ ಸ್ಕಿನ್ ನಲ್ಲಿರೋ ಪೋರ್ಸ್ ಒಳಗಡೆ ಒಳಗ್ ಹೋಗಿ ಅದರಲ್ಲಿರುವಂತಹ ಇಂಪ್ಯೂರಿಟೀಸ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಎಳ್ಕೊಳ್ಳುತ್ತೆ. ಸೊ this is ಒಂದು ವಿಶೇಷವಾದ ಟೆಕ್ನಾಲಜಿ, ಇದು ವೋರ್ಟೆಕ್ಸ್ ಟಿಪ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಮುಖನ ನೀಟಾಗಿ ಕ್ಲೀನ್ ಮಾಡ್ಲಾಗತ್ತೆ ಹಾಗೂ ಇಂಪ್ಯೂರಿಟೀಸ್ನೆಲ್ಲ ತೆಗಿ ತೆಗೆಯಲಾಗತ್ತೆ. ಹೀಗೆ ಕ್ಲೀನ್ ಮಾಡುವಂತ ಫ್ಲೂಯಿಡ್ ಅಲ್ಲಿ lactic acid, salicylic acid, glycolic acid ಈ ತರ ಆರ್ಗ್ಯಾನಿಕ್ ಆಸಿಡ್ಸ್ ನ ಮಿಕ್ಸ್ ಮಾಡಲಾಗತ್ತೆ. ಈ ಆಕ್ಟಿವ್ ಆಸಿಡ್ ಇದೆ ಅಲ್ಲ, ಇದು ನಿಮ್ಮ ಸ್ಕಿನ್ ಕ್ವಾಲಿಟಿ ಹಾಗೂ ನಿಮ್ ಸ್ಕಿನ್ಗೆ ಏನ್ ಅವಶ್ಯಕತೆ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಪೋಸ್ ನಿಮ್ ಚರ್ಮ ತುಂಬಾ ಆಯಿಲಿ ಆಗಿದ್ರೆ ಸ್ಯಾಲಿಸಿಲಿಕ್ ಆಸಿಡ್ ನ ಆಡ್ ಮಾಡಿರ್ಬೋದು. ನಿಮ್ ಚರ್ಮ ತುಂಬಾ ಡಿಹೈಡ್ರೇಟೆಡ್ ಇದ್ರೆ ಲ್ಯಾಕ್ಟಿಕ್ ಆಸಿಡ್ ನ ಆಡ್ ಮಾಡಿರ್ಬೋದು. ನಿಮ್ ಚರ್ಮದಲ್ಲಿ ಸ್ವಲ್ಪ ಪಿಗ್ಮೆಂಟ್, ಅನ್ಈವನ್ ಪಿಗ್ಮೆಂಟ್ ಈ ತರದ ಇಶ್ಯೂಸ್ ಇದ್ರೆ ಗ್ಲೈಕಾಲಿಕ್ ಆಸಿಡ್ ನ ಆಡ್ ಮಾಡಿರ್ಬೋದು. ಸೊ ಈ ಸ್ಟೆಪ್ ಸ್ವಲ್ಪ ಟೈಮ್ ತಗೊಳುತ್ತೆ. ನಿಧಾನವಾಗಿ ಇಡೀ ಮುಖನ ಕ್ಲೀನ್ ಮಾಡೋದ್ರ ಜೊತೆಗೆ ಎಕ್ಸ್ಫೋಲಿಯೇಟ್ ಮಾಡಲಾಗತ್ತೆ. ಈ ಆಸಿಡ್ಸ್ ಎಲ್ಲ ತುಂಬಾ ಲೋ ಕಾನ್ಸಂಟ್ರೇಷನ್ ಅಲ್ಲಿ ಇರೋದ್ರಿಂದ ಏನು ಹಾರ್ಮ್ ಆಗೋದಿಲ್ಲ. ನೆಕ್ಸ್ಟ್ ಸ್ಟೆಪ್ ಬಂದು ಇಂಪ್ರೂವಿಂಗ್ the skins hydration, ಅಂದ್ರೆ ಚರ್ಮದ ವಾಟರ್ ಕಂಟೆಂಟ್ ನ ಇಂಪ್ರೂವ್ ಮಾಡುವಂತದ್ದು. ಸೊ ಅದಕ್ಕೆ ಹೈಲುರೋನಿಕ್ ಆಸಿಡ್ ಅನ್ನುವಂತ ಸೀರಮ್ ಬರುತ್ತೆ, ಅದನ್ನ ಹಾಕಿ ಮಸಾಜ್ ಮಾಡಲಾಗತ್ತೆ. ಅಥವಾ ಕೆಲವು ಸತಿ ಏನಾಗುತ್ತೆ, ವಾಟರ್ ಕಂಟೆಂಟ್ ಏನೋ ಚೆನ್ನಾಗೇ ಇದೆ ಆದ್ರೆ ಡಲ್ ಆಗಿದೆ ಸ್ಕಿನ್ನು, ಅದಕ್ಕೆ ಕೆಲವು ಆಂಟಿ ಆಕ್ಸಿಡೆಂಟ್ ಸೀರಮ್ಸ್ ನ ಇನ್ಫ್ಯೂಸ್ ಮಾಡಲಾಗತ್ತೆ. ಮುಂದಿನ ಕೆಲವು ಸ್ಟೆಪ್ಸ್ಗಳು ಆಪ್ಷನಲ್ ಸ್ಟೆಪ್ಸ್. ಕೆಲವು ಹೈಡ್ರೋಫೇಶಿಯಲ್ ಮಷೀನ್ಸ್ ಅಲ್ಲಿ ಇವು ಇನ್ಕ್ಲೂಡ್ ಆಗಿರುತ್ತೆ. ಅಂದ್ರೆ ಲಿಂಫ್ಯಾಟಿಕ್ ಡ್ರೈನೇಜ್ ಅಂತ ಒಂದು ಸ್ಟೆಪ್ ಇದೆ. ಅದ್ರಲ್ಲಿ ಏನ್ ಮಾಡ್ತಾರೆ, ನಮ್ ಚರ್ಮದಲ್ಲಿ ಕೆಲವರಿಗೆ ನೀವು ನೋಡಿರ್ತೀರಾ ಪಫಿ ಐಸ್ ಇರುತ್ತೆ, ಫ್ಲೂಯಿಡ್ ಕಲೆಕ್ಷನ್ ಇರುತ್ತೆ ಚರ್ಮದಲ್ಲಿ. ಸೊ ಅದನ್ನ ಡ್ರೈನ್ ಮಾಡುವಂತದ್ದು. ಸೊ ಅದನ್ನ ಹೊರಗೆ ಎಳೆದು ಅದನ್ನ ಆ ಲಿಂಫ್ಯಾಟಿಕ್ ಫ್ಲೂಯಿಡ್ ನ ವಾಪಸ್ ಹೋಗೋ ತರ ಮಸಾಜಸ್ ಇರುತ್ತೆ, ಅದನ್ನ ಮಾಡ್ಬೋದು. ಇನ್ ಕೆಲವು ಹೈಡ್ರೋಫೇಶಿಯಲ್ ಮಷೀನ್ಸ್ ಅಲ್ಲಿ ಅಡಿಷನಲ್ ಆಗಿ ಆರ್ ಎಫ್ ಸ್ಕಿನ್ ಟೈಟ್ನಿಂಗ್ ಅಂತ ಬರುತ್ತೆ. ಅಂದ್ರೆ ರಿಂಕಲ್ಸ್ ಆಗ್ತಾ ಇದ್ರೆ, ಫೈನ್ ಲೈನ್ಸ್ ಬರ್ತಾ ಇದ್ರೆ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಟೈಟ್ನಿಂಗ್ ಎಫೆಕ್ಟ್ ಕೊಡುವಂತಹ ಒಂದು ಆಪ್ಷನ್ ಇರುತ್ತೆ. ಸೊ ಈ ಹೈಡ್ರಾಫೇಶಿಯಲ್ ಇಂದ ಏನೆಲ್ಲ ಅಡ್ವಾಂಟೇಜ್ ಇದೆ? ಸೊ ಹೈಡ್ರಾಫೇಶಿಯಲ್ ನ ರೆಗ್ಯುಲರ್ ಆಗಿ ಮಾಡೋದ್ರಿಂದ ನಿಮ್ ಚರ್ಮದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಸೊ ಮೈಕ್ರೋ ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದ್ರಿಂದ ಸೆಲ್ಸ್ ಹೆಲ್ದಿ ಆಗ್ತವೆ. ಎಕ್ಸ್ಫೋಲಿಯೇಟ್ ಆಗೋದ್ರಿಂದ ಸೆಲ್ ಟರ್ನ್ ಓವರ್ ಫಾಸ್ಟ್ ಆಗುತ್ತೆ. ನಿಮ್ ಜೀವಕೋಶಗಳು ಹೊಸದಾಗಿ ಉತ್ಪತ್ತಿ ಆಗಕ್ ಶುರು ಆಗುತ್ತೆ. ಸೊ ಹಾಗಾಗಿ ಚರ್ಮ ಗ್ಲೋಯಿಂಗ್ ಆಗಿ ಕಾಂತಿಯುಕ್ತವಾಗಿರುತ್ತೆ. ಇನ್ನೊಂದು, ಚ ಎಕ್ಸ್ಫೋಲಿಯೇಷನ್ ಆಗೋದ್ರ ಜೊತೆಗೆ ನಿಮ್ಮ ಪೋರ್ಸ್ ಅಲ್ಲಿರುವಂತಹ ಇಂಪ್ಯೂರಿಟೀಸು, ಡೆಡ್ ಸ್ಕಿನ್ನು, ಸೀಬಮ್ಮು ಇವೆಲ್ಲ ತೆಗೆದು ಬಿಡ್ಲಾಗತ್ತೆ. ಹಾಗಾಗಿ ಚರ್ಮ ಕ್ಲೀನ್ ಆಗಿರುತ್ತೆ. ಹಾಗಾಗಿ ಮೊಡವೆಗಳಾಗುವಂಥದ್ದು, ಪೋರ್ಸ್ ಕಂಜೆಸ್ಟ್ ಆಗುವಂಥದ್ದು ಕಡಿಮೆ ಆಗತ್ತೆ. ಇದ್ರ ಜೊತೆಗೆ ನಿಮ್ ಚರ್ಮಕ್ಕೆ ಒಳ್ಳೆ ಹೈಡ್ರೇಷನ್ ಸಿಗೋದ್ರಿಂದ ಚರ್ಮದ ಬ್ಯಾರಿಯರ್ ಇಂಪ್ರೂವ್ ಆಗತ್ತೆ. ನಿಮ್ ಚರ್ಮದ ರೆಸಿಸ್ಟೆನ್ಸ್ ಅಥವಾ ನಿಮ್ಮ ಚರ್ಮ ಸೆನ್ಸಿಟಿವ್ ಆಗಿದ್ರೆ ಕೂಡ ಇದು ಸ್ವಲ್ಪ ಮಟ್ಟಿಗೆ ಆ ಹೈಲುರೋನಿಕ್ ಆಸಿಡ್ ಮಸಾಜಸ್ ಇಂದ ಹೆಲ್ಪ್ ಆಗುತ್ತೆ. ತುಂಬಾ ಡ್ರೈ ಸ್ಕಿನ್ ಇರೋರಿಗೆ ಹೈಡ್ರೇಷನ್ ಸಿಗೋದ್ರಿಂದ ಚರ್ಮದ ಬ್ಯಾರಿಯರು ಇಂಪ್ರೂವ್ ಆಗುತ್ತೆ. ಹೈಡ್ರಾಫೇಶಿಯಲ್ ಇಂದ ಏನಾದ್ರೂ ಡಿಸ್ಅಡ್ವಾಂಟೇಜ್ ಇದೆಯಾ ಅಥವಾ ಏನಾದ್ರೂ ಸೈಡ್ ಎಫೆಕ್ಟ್ ಆಗ್ಬೋದಾ? ಎಸ್, ಹೈಡ್ರಾಫೇಶಿಯಲ್ ನೀವು ಎಲ್ಲಿ ಮಾಡಿಸ್ಕೊಳ್ತೀರಾ ಅನ್ನೋದು ಇಂಪಾರ್ಟೆಂಟು, ಹೈಜೀನ್ ಎಷ್ಟು ಚೆನ್ನಾಗಿ ಮೇಂಟೈನ್ ಆಗ್ತಿದೆ ಅನ್ನೋದು ಇಂಪಾರ್ಟೆಂಟು. ಇನ್ನೊಂದು, ನಿಮ್ಗೆ ಆಕ್ಟಿವ್ ಪಿಂಪಲ್ಸ್ ಇದ್ದು ಅಥವಾ ಪಸ್ ಫಾರ್ಮೇಶನ್ ಆಗ್ತಾ ಇದ್ರೆ ಮುಖದಲ್ಲಿ ಹೈಡ್ರಾಫೇಶಿಯಲ್ ಮಾಡೋದು ಒಳ್ಳೇದಲ್ಲ. ಯಾಕೆಂದ್ರೆ ಅದು ಹರಡ್ಬೋದು, ಮುಖ ಇನ್ನೂ ಇನ್ಫೆಕ್ಷನ್ ಹರಡ್ಕೊಂಡು ಪ್ರಾಬ್ಲಮ್ ಆಗ್ಬೋದು. ಸೊ ಇನ್ನೊಂದು, ಹರ್ಪಿಸ್ ಇನ್ಫೆಕ್ಷನ್ ಇದ್ರೆ ಮುಖದಲ್ಲಿ ಹರ್ಪಿಸ್ ಲೇಬಿಯಾಲಿಸ್ ಅಂತ ಹೇಳ್ತೀವಿ. ಅಂದ್ರೆ ಕೆಲವು ಸತಿ ಕೋಲ್ಡ್ ಸೋರ್ಸ್ ಬರ್ತಾ ಇರುತ್ತೆ, ಫೀವರ್ ಆದಾಗ ಆಗ್ತಾ ಇರುತ್ತೆ, ಆ ತರದಿದ್ರೆ ಕೂಡ ನೀವು ಹೈಡ್ರಾಫೇಶಿಯಲ್ ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಇನ್ನೊಂದು, ನಿಮ್ ಸ್ಕಿನ್ ತುಂಬಾ ಸೆನ್ಸಿಟಿವ್ ಇದ್ದು ಜಸ್ಟ್ ಹಿಂಗ್ ಮುಟ್ಟಿದ್ರೂ ಕೆಂಪಾಗ್ತಾ ಇದ್ರೆ ಅಥವಾ ನೀವೇನಾದ್ರೂ ಸ್ಟಿರಾಯ್ಡ್ ಕ್ರೀಮ್ ಹಚ್ಚಿ ಮುಖನ ಡ್ಯಾಮೇಜ್ ಮಾಡ್ಕೊಂಡಿದ್ರೆ ಹೈಡ್ರಾಫೇಶಿಯಲ್ ನ ನೀವು ಅವಾಯ್ಡ್ ಮಾಡ್ಬೇಕಾಗತ್ತೆ. ಸೊ ಈ ಹೈಡ್ರಾಫೇಶಿಯಲ್ ನ ಸ್ಕಿನ್ ಸ್ಪೆಷಲಿಸ್ಟ್ ಕ್ಲಿನಿಕ್ ಅಲ್ಲಿ ಮಾಡೋದ್ರಿಂದ ಹಲವಾರು ಅಡ್ವಾಂಟೇಜ್ ಇದೆ. ನಂಬರ್ ಒನ್, ನಿಮ್ ಚರ್ಮಕ್ಕೆ ಯಾವ ಸೀರಮ್ ಅವಶ್ಯಕತೆ ಇದೆ, ಯಾವ್ದು ತೊಂದರೆ ಇದೆ, ಅದ್ರ ಪ್ರಕಾರ ನಿಮ್ ಡಾಕ್ಟರು ಯಾವ ಔಷಧವನ್ನ ಆಡ್ ಮಾಡಬೇಕು ಅನ್ನೋದನ್ನ ಡಿಸೈಡ್ ಮಾಡ್ತಾರೆ. ನಂಬರ್ ಟು, ಈ ಹೈಡ್ರಾಫೇಶಿಯಲ್ ಜೊತೆ ಬೇರೆ ಬೇರೆ ಕಾಸ್ಮೆಟಿಕ್ ಪ್ರೊಸೀಜರ್ಸ್ ನ ಕಂಬೈನ್ ಮಾಡಬಹುದು. For example, I P L photofacial ಆಗಿರ್ಬೋದು ಅಥವಾ ಕೆಮಿಕಲ್ ಪೀಲ್ ಆಗಿರ್ಬೋದು, ಲೇಸರ್ ಟೋನಿಂಗ್ ಆಗಿರ್ಬೋದು. ಸೊ ಈ ತರ ಬೇರೆ ಪ್ರೊಸೀಜರ್ಸ್ ನ ಕಂಬೈನ್ ಮಾಡೋದ್ರಿಂದ ನಿಮ್ಗೆ ನಾರ್ಮಲ್ ಹೈಡ್ರಾಫೇಶಿಯಲ್ಗಿಂತ ಎಷ್ಟೋ ಬೆಟರ್ ಅಡ್ವಾಂಟೇಜ್ ಇರುತ್ತೆ. ನಿಮ್ಗೆ ಹೈಡ್ರಾಫೇಶಿಯಲ್ ರಿಲೇಟೆಡ್ ಯಾವುದೇ ಕ್ವೈರಿ ಇದ್ರೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಯೂಸ್ ಆಗುತ್ತೆ ಅಂತಂದ್ರೆ ಶೇರ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.